ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಶನಿವಾರ. ನಾನು ದುಬೈಯಲ್ಲಿದ್ದರೂ ಕೂಡ ನಾನು ವಿಷ್ಣುನು ಲಿಂಕ್ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ.
ನಮಸ್ಕಾರ ಸರ್, ಈ ವಾರನೂ ತುಂಬಾ ಪ್ರಶ್ನೆಗಳು ಇದೆ. ಸೊ ನಿಮ್ಮ ಹತ್ರ ಈಗ ಪ್ರಶ್ನೆಗಳನ್ನ ಕೇಳ್ತೀವಿ. ಓಕೆ, ಮೊದಲ ಪ್ರಶ್ನೆ ಸರ್, ಅಮೆರಿಕಾದಲ್ಲಿ ಏನ್ ಸರ್ ನಡೀತಾ ಇದೆ? ಅಮೆರಿಕನ್ ಗವರ್ಮೆಂಟೇ ಶಟ್ ಡೌನ್ ಆಗೋಯ್ತು, ಅಲ್ಲಿ ಇನ್ಮೇಲೆ ಏನೂ ನಡೆಯಲ್ಲ ಅನ್ನೋ ತರ ಸುದ್ದಿಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಆ ರೀತಿ ಅಲ್ಲಿ ಏನ್ ನಡೀತಾ ಇದೆ, ಓ, ಸಾಮಾನ್ಯ ಜನರು ಅರ್ಥ ಮಾಡ್ಕೊಳ್ಳೋ ರೀತಿ ಹೇಳಿದ್ರಿ ಅಂತಂದ್ರೆ ಸ್ವಲ್ಪ ಆಗು ಅರ್ಥ ಆಗತ್ತೆ ಸರ್.
ಅಮೇರಿಕಾಗೂ ಇಂಡಿಯಾಗೂ ಡಿಫ್ರೆನ್ಸ್ ಏನು ಅಂತಂದರೆ, ಅಮೇರಿಕಾ ಒಂದು ಎಕ್ಸಿಕ್ಯೂಟಿವ್ ಗೌರ್ಮೆಂಟು, ನಮ್ಮದು ಪಾರ್ಲಿಮೆಂಟ್ರಿ ಗೌರ್ಮೆಂಟು. ಪಾರ್ಲಿಮೆಂಟ್ರಿ ಗೌರ್ಮೆಂಟ್ ಅಂದರೆ ಈಗ ಬಜೆಟು ಪಾರ್ಲಿಮೆಂಟಲ್ಲಿ ಪಾಸ್ ಆಗಿಲ್ಲ ಅಂತಂದರೆ ಪ್ರೈಮ್ ಮಿನಿಸ್ಟರು ರಿಸೈನ್ ಮಾಡಬೇಕು. ಅದಕ್ಕೆ ಹೆಸರು ಬಜೆಟಲ್ಲಿ ಕಟ್ ಪೋರ್ಷನ್ ಅಂತ ಹೆಸರು. ಅಂತಂದರೆ ಪಾರ್ಲಿಮೆಂಟ್ಗೆ ಅಪೋಸಿಷನ್ಸಲ್ಲಿ ಜಾಸ್ತಿ ನಂಬರ್ಸ್ ಇದೆ, ಗೌರ್ಮೆಂಟ್ ಕೂಡಲೇ ರಿಸೈನ್ ಮಾಡಬೇಕು ಬಜೆಟ್ ಪಾಸ್ ಮಾಡಿಲ್ಲ ಅಂತಂದರೆ. ಅಮೇರಿಕಾದಲ್ಲಿ ಆ ರೀತಿ ಇಲ್ಲ. President can continue till next election. Budget pass ಆಗಿಲ್ಲ ಅಂತಂದರೆ ಗೌರ್ಮೆಂಟಿಂದ ದುಡ್ಡನ್ನು ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ, ಆಗ ಗೌರ್ಮೆಂಟ್ನ ಎಳೆದು ಮುಚ್ಚಿಬಿಡ್ತಾರೆ. ಇದನ್ನೇ ಗೌರ್ಮೆಂಟ್ ಶಟ್ ಡೌನ್ ಅಂತ ಹೇಳೋದು. ಗೌರ್ಮೆಂಟಿಂದ ಸಂಬಳ ಕೊಡೋದಕ್ಕಾಗಲ್ಲ. ಗೌರ್ಮೆಂಟ್ಗೆ ಈಗ ಹಲವು ಕಾಂಟ್ರಾಕ್ಟರ್ಸು ಕೆಲ್ಸದ ಸಂಬಳ ಕೊಡದೆ ನಿಲ್ಲಿಸ್ಬಿಡ್ತಾರೆ. ಹಲವು ಡಿವಿಷನ್ಸ್ ಇನ್ ಗೌರ್ಮೆಂಟ್ ಕೆಲಸ ಮಾಡೋದಿಲ್ಲ. ಇದು ಡಿಪಾರ್ಟ್ಮೆಂಟ್ ಆಫ್ ಲೇಬರ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಅನ್ನೋದು ಒಂದು ಎಕ್ಸಾಂಪಲ್. ನಾನ್ ಫಾರ್ಮ್ ಪೇರೋಲ್ ಅಂತ ಅನ್ನೋದು ಹೊರಗಡೆ ಬರಬೇಕು, ಹೊರಗಡೆ ಬಂದಿಲ್ಲ. ಸೆನೆಟು ಬಿಲ್ನ ಪಾಸ್ ಮಾಡಿದ್ರೇನೆ ಸಂಬಳ ಕೊಡೋದಕ್ಕಾಗುತ್ತೆ, ಗೌರ್ಮೆಂಟ್ ಎಕ್ಸ್ಪೆಂಡಿಚರು ನಡೆಯುತ್ತೆ. ನಾರ್ಮಲ್ ಆಗಿ ಏನಾಗುತ್ತೆ ಅಂತಂದರೆ, ಅಮೇರಿಕಾದಲ್ಲಿ ಇನ್ನೊಂದು ಪಾರ್ಟಿ ಬಂದು ಕಂಟ್ರೋಲ್ ಮಾಡುತ್ತೆ ಗೌರ್ಮೆಂಟ್ನ. ಕಾಂಗ್ರೆಸ್ನು ಸೆನೆಟ್ನು, ಪ್ರೆಸಿಡೆಂಟು ಬೇರೆಯಾಗಿ ಇರ್ತಾರೆ. ಬಟ್ ಈ ಸಲ House of Representatives, Senate and the presidency Republic against ಆಗಿದೆ. ಹಂಗಿದ್ರೂ ಕೂಡ ಅವರಿಗೆ ಸೆನೆಟಲ್ಲಿ ಪಾಸ್ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ಬೈಪಾಸ್ ಸಪೋರ್ಟ್ ಬೇಕಾಗತ್ತೆ. ಆ ಸಪೋರ್ಟ್ ಬರುವವರೆಗೂ ಈ ಗೌರ್ಮೆಂಟು ಜರುಗೋದಿಲ್ಲ. ಹಂಗಂತಂದರೆ ಅಮೇರಿಕಾದಲ್ಲಿ ಗೌರ್ಮೆಂಟ್ ಮಾಡಬೇಕಾಗಿರುವಂಥ ಹಲವು ವಿಷಯಗಳನ್ನು ಅವರಿಂದ ಮಾಡೋದಕ್ಕೆ ಆಗಲ್ಲ. ಅವರಿಗೆ ಬೇಡದೇ ಇರುವಂಥ ಡಿಪಾರ್ಟ್ಮೆಂಟು, ಅವರಿಗೆ ಬೇಡದೇ ಇರುವಂಥ ವ್ಯಕ್ತಿಗಳನ್ನೆಲ್ಲ ಗೌರ್ಮೆಂಟಿಂದ ತೆಗೆಯೋದಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ, ಅವರನ್ನು ಪನಿಷ್ ಮಾಡ್ತಾ ಇದ್ದಾರೆ.
ಚಿನ್ನದ ಬಗ್ಗೆ ಕೇಳಬೇಡ ಅಂತ ನೀವು ಹೇಳಿದ್ರಿ, ಆದ್ರೂ ಕೂಡ ತುಂಬಾ ಜನ ಚಿನ್ನದ ಬಗ್ಗೆ ಕೇಳ್ತಾನೆ ಇದ್ದಾರೆ. ಸೊ ಒಂದೇ ಒಂದು ಪ್ರಶ್ನೆ ಮಾತ್ರ ಕೇಳ್ತೀನಿ ಸರ್. ಇದ್ರಲ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಚಿನ್ನ ಸ್ಟಾಕ್ ಮಾರ್ಕೆಟ್ ನ ಔಟ್ ಪರ್ಫಾರ್ಮ್ ಮಾಡಿದೆ ನಿರಂತರವಾಗಿ ನಾಲ್ಕು ವರ್ಷದಿಂದ ನಿರಂತರವಾಗಿ ನಾಲ್ಕು ವರ್ಷದಿಂದ ಸ್ಟಾಕ್ ಮಾರ್ಕೆಟ್ ನ ಗೋಲ್ಡ್ ಔಟ್ ಪರ್ಫಾರ್ಮ್ ಮಾಡಿದೆ. ಇದನ್ನ ನೋಡಿದ್ವಿ ಅಂತಂದ್ರೆ ಕಳೆದ ಮೂವತ್ತು ವರ್ಷದಲ್ಲಿ ಇಲ್ಲದೇ ಇರುವಂತ ಒಂದು ಸ್ಟ್ರೀಕ್ ಅಂತ ಹೇಳ್ತಾ ಇದ್ದಾರೆ. ಈ ತರ ಒಂದು ಸಿನಾರಿಯೋ ಬರೋದಕ್ಕೆ ನಾವು ಇನ್ನು ಎಷ್ಟು ದಿನ ವೆಯ್ಟ್ ಮಾಡ್ಬೇಕಾಗತ್ತೆ? ಈ ತರ ಇರುವಂತ ಒಂದು ಇನ್ವೆಸ್ಟ್ಮೆಂಟ್ ಸೈಕಲ್ ಅಲ್ಲಿ ಗೋಲ್ಡ್ ನ ಬಿಟ್ಟು ಬೇರೆ ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋದು ನಿಮ್ಮ ಅಭಿಪ್ರಾಯ ಸರ್?
ಗೋಲ್ಡು ಐದು ವರ್ಷಕ್ಕೆ ಮೇಲೆ ಇಪ್ಪತ್ತೊಂದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಬಟ್ ಟ್ವೆಂಟಿಯಿಂದ ತಗೊಂಡ್ರಿ ಅಂತಂದ್ರೂ ಕೂಡ ಗೋಲ್ಡ್ ಔಟ್ ಪರ್ಫಾರ್ಮಿಂಗ್. ಇದಕ್ಕೆ ಮುಖ್ಯ ಕಾರಣ ಅಮೇರಿಕಾದಲ್ಲಿ ಇರುವಂಥ ಅನ್ಸರ್ಟನಿಟಿ. ಅಮೇರಿಕಾದಲ್ಲಿರುವ ಅನ್ಸರ್ಟನಿಟಿಗೆ ಇದು ಟ್ರಂಪ್ ಅವರ ಟ್ಯಾರಿಫ್ ಟ್ಯಾಂಟ್ರಮ್ಸ್ ಅನ್ನೋದನ್ನು ನೀವು ಅನ್ಕೋಬೋದು. ಪ್ರಪಂಚದಲ್ಲಿ ಹೀಗೆ ಟ್ರೇಡ್ ನಡೆಯುತ್ತೆ ಅಂತ ಬ್ರೆಟನ್ ಅಂಡ್ ವುಡ್ಸ್ ಕಾಲದಿಂದಾನೂ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಡಾಲರ್ನ ಫ್ಲೋಟಲ್ಲಿ ಬಿಟ್ಟರು, ಗೋಲ್ಡ್ಗೆ ಅಗೇನ್ಸ್ಟ್ ಆಗಿ ಇರುವಂಥ ಲಿಂಕ್ನ ಕಟ್ ಮಾಡಿದ್ರು. ಇದರಿಂದ ಏನಂತಂದ್ರೆ, ನಾವು ಬೇರೆ, ನಮಗೆ ಏನು ಬೇಕೋ ಅದನ್ನೇ ನಾವು ಮಾಡ್ತೀವಿ, ನಮಗೆ ಬೇರೆ ಪ್ರಪಂಚದ ಬಗ್ಗೆ ಚಿಂತೆ ಇಲ್ಲ. ಅಮೆರಿಕ ಹೇಳುತ್ತೆ ಅಂತ ಅದನ್ನ ಎದುರು ನೋಡಲಿಲ್ಲ, ಆದರೆ ಟ್ರಂಪ್ ಅದನ್ನ ಹೇಳಿದ್ದಾರೆ. ಇವನು China, Russia, America ideologically opponents ಬಂದು ಡಾಲರ್ಗೆ ಬದಲಾಗಿ ಗೋಲ್ಡ್ನ ಅಕ್ಯುಮುಲೇಟ್ ಮಾಡ್ತಾ ಇರೋದ್ರಿಂದ ಗೋಲ್ಡ್ ಅನ್ನೋದು ಏರಿದೆ. ಇದು ಒಂದು ಇನ್ವೆಸ್ಟ್ಮೆಂಟ್ ಸೈಕಲ್ ಮಾತ್ರ ಅಲ್ಲ, ಅದರ ಜೊತೆಗೆ ಜಿಯೋ ಪೊಲಿಟಿಕಲ್ ಗೇಮ್ ಕೂಡ ಇದೆ. ಸೊ ನೀವು ಎರಡನ್ನೂ ಸೇರಿಸಿನೇ ನೋಡಬೇಕಾಗುತ್ತೆ. ಇದನ್ನ ಬರೀ ಒಂದು ಇನ್ವೆಸ್ಟ್ಮೆಂಟ್ ಸೈಕಲ್ ಆಗಿ ನಿಮಗೆ ಗೋಲ್ಡ್ ರೈಸು ಗೊತ್ತಾಗೋದಿಲ್ಲ. ಈ ಥರ ಜಿಯೋ ಪೊಲಿಟಿಕಲ್ಸ್ನ ಕನ್ಸಿಡರ್ ಮಾಡದೇ ಇರೋದ್ರಿಂದಾನೇ ಹಲವರು ಗೋಲ್ಡ್ ಬಿದ್ಬಿಡುತ್ತೆ ಅನ್ನುವಂಥ ತಪ್ಪಾದ ಅಡ್ವೈಸನ್ನು ನಿಮಗೆ ಕೊಡ್ತಾ ಇದ್ದಾರೆ.
ಸರ್, ಟಾಟಾ ಸನ್ಸ್ನ ಲಿಸ್ಟ್ ಮಾಡ್ತಾರೆ ಅಂತ ಎದುರು ನೋಡ್ತಾ ಇದ್ವಿ, ಆದ್ರೆ ಅದು ನಡೆದಿಲ್ಲ ಈಗಿನವರೆಗೂ. ಓ, ಅದು ನಡೆಯುತ್ತಾ ನಡೆಯಲ್ವಾ? ಏನ್ ತಾನೇ ಪ್ರಾಬ್ಲಮ್ ಸರ್?
ನಿಮ್ಮ ನೀವು ಎದುರು ನೋಡಿರುವಂಥದ್ದು ಎನಿ ನಾಲೆಜಬಲ್ ಇನ್ವೆಸ್ಟರ್ಗೆ ಗೊತ್ತಿರುತ್ತೆ, ಅವರಿಗೆ ದುಡ್ಡಿನ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಟಾಟಾ ಅಂಡ್ ಸನ್ಸ್ನ ನೀವು ಲಿಸ್ಟ್ ಮಾಡಿಸೋದಕ್ಕೆ ಆಗೋದಿಲ್ಲ. ಅದು ಒಂದು ಪ್ರೈವೇಟ್ ಎಂಟಿಟಿ. ಎಕ್ಸೆಪ್ಟ್ ಗವರ್ಮೆಂಟ್ ಒಂದು ರೂಲ್ನ ಹಾಕಿ ಅವರು ಎನ್ ಬಿ ಎಫ್ ಸಿ, ಅದರಿಂದ ಈ upper layer N B F C, ಅದರಿಂದ ಅವರು ಸಾಲ ತಗೋಬಾರ್ದು ಅಂತ ಹೇಳಿದ್ರು. ಸಾಲ ಇಪ್ಪತ್ತು ಸಾವಿರ ಕೋಟಿಯಷ್ಟು ಆಗತ್ತೆ. ಬ್ಯಾಂಕ್ ಗ್ಯಾರಂಟಿನೆಲ್ಲ ರೀಪ್ಲೇಸ್ ಮಾಡಿದ್ದಾರೆ. ಸೊ ಮೂವತ್ತು ಸಾವಿರ ಕೋಟಿ ಸಾಲವನ್ನ ತೀರಿಸಿದ್ದರಿಂದ ನೀವು ಅವರನ್ನ ಫೋರ್ಸ್ ಮಾಡಿ ಲಿಸ್ಟ್ ಮಾಡಿಸೋದಕ್ಕೆ ಆಗೋದಿಲ್ಲ. ಈಗ ಅವರು ಈ ಸಾಲವನ್ನು ತಗೊಳ್ತಾ ಇರೋದ್ರಿಂದ ಅವರನ್ನ ನೀವು ಎನ್ ಬಿ ಎಫ್ ಸಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇವಾಗ ಏನು ಹೇಳ್ತಾರೆ ಅಂತಂದ್ರೆ, ಟಾಟಾ ಕ್ಯಾಪಿಟಲ್ನ ಓನ್ ಮಾಡ್ತಾ ಇರೋದ್ರಿಂದ ಅವರು ಎನ್ ಬಿ ಎಫ್ ಸಿ ಅಂತ ಅದನ್ನು ಪುಷ್ ಮಾಡಿದ್ರು ಅಂತಂದ್ರೆ ಟಾಟಾ ಕ್ಯಾಪಿಟಲ್ಸ್ನ ಸ್ಟಾಕ್ಸು ಅದನ್ನ ಬೇರೆ ಎಲ್ಲಾದರೂ ಬದಲಾಯಿಸಿ ಬಿಡ್ತಾರೆ.
ಸರ್, ನಿಮ್ಮ favourite company I T C, ನಿಮ್ಮ ಡಿಸ್ ಫೇವ್ರೇಟ್ ಸೆಕ್ಟರ್ ಆದಂತ ರಿಯಲ್ ಎಸ್ಟೇಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಮನೆಗಳನ್ನ ಕಟ್ಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು? I T C real estate ಅಲ್ಲಿ ವ್ಯಾಲ್ಯೂ ನೋಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋದಾ, ಇಲ್ಲ ಅಂತಂದ್ರೆ ತಾಜ್ ಅಂದ್ರೆ ಈ ಟಾಟಾ ತಾಜ್ ರೆಸಿಡೆನ್ಸೀಸ್ ಅಂತ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಸ್ಪರ್ಧಾಳುವಾಗಿ ಹೊರಟಿದ್ದಾರೆ ಅಂತ ನಾವ್ ಅರ್ಥ ಮಾಡ್ಕೋಬಹುದಾ?
ಟಾಟಾ ತಾಜ್ ಜೊತೆ ಕಂಪೀಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಇನ್ನೊಂದು ಬಿಲ್ಡರ್, ಮಾಲ್ ಡೆವಲಪರ್ ಬಂದು ರೆಸಿಡೆನ್ಸ್ನ ಕಟ್ತಾರೆ. ಅದನ್ನ I T C ಅಂತ ಸ್ಟಿಕ್ಕರ್ನ ಹಾಕಿ ಇವರು ಎಕ್ಸ್ಟ್ರಾಗೆ ಮಾರ್ತಾರೆ. ಸೊ ಇದು ಈ I T C building ಎಲ್ಲ ಕಟ್ಟೋದಿಲ್ಲ, I T C land ತಗೊಳ್ಳೋದಿಲ್ಲ. I T C ಆ್ಯಪಾ ಸ್ಕೈ ವಾಕ್ ಅಂತ ಈ ನುಂಗಂಬಾಕಂನ ಹತ್ರ ಇರುವಂತ ಅಲ್ಲಿ ಒಬ್ರು ಚೆಟ್ಟಿಯಾರು ಬಿಲ್ಡಿಂಗ್ನ ಕಟ್ತಾ ಇದ್ದಾರೆ. ಅದು ತಾಜ್ ಮೇಂಟೆನೆನ್ಸು ಸ್ಟಿಕ್ಕರ್ನ ಹಾಕಿ ಮಾಡ್ತಾ ಇದ್ದಾರೆ. ಅದನ್ನೇ I T C ಕೂಡ ಮಾಡುತ್ತೆ.
ಸರಿ, ಮೂಡೀಸ್ ಅವರು ಟಾಟಾ ಮೋಟಾರ್ಸ್ ನ ಡೌನ್ ಗ್ರೇಡ್ ಮಾಡಿದ್ದಾರೆ. ಪಾಸಿಟಿವ್ ಇಂದ ನೆಗೆಟಿವ್ ಅಂತ ಡೌನ್ ಗ್ರೇಡ್ ಮಾಡಿದ್ದಾರೆ. ಈ ಮುಖ್ಯವಾದಂತ ಕಾರಣ ಅಂತ ಅವ್ರು ಹೇಳ್ತಾ ಇರುವಂತದ್ದು ಬಂದು ಈ cyber attack J L R protection halt ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ರೀತಿ ಆ, ಬಾಧ್ಯತೆಯನ್ನ ಉಂಟು ಮಾಡುತ್ತೆ ಮುಂಬರುವ ದಿನಗಳಲ್ಲಿ ಅಂತ ಹೇಳ್ತೀರಾ ಸರ್?
ಔಟ್ಲುಕ್ ನೆಗೆಟಿವ್ ಅಂತಂದರೆ ರೇಟಿಂಗ್ನ ಬದಲಾಯಿಸಿಲ್ಲ. ಮುಂದಿನ ಮೂರು ತಿಂಗಳಿಗೆ ಕಷ್ಟ ಅಂತ ಹೇಳಿದ್ರು. ಅಷ್ಟರೊಳಗೆ ತಾನೇ ಕಂಪನಿಗೆ ಬೇರೆಯಾಗಿ, ಸಪ್ಲೈಯರ್ಗೆ ಬೇರೆಯಾಗಿ ಬ್ರಿಟಿಷ್ ಗವರ್ಮೆಂಟ್ ಗ್ಯಾರಂಟಿಡ್ ಲೋನ್ನ ಕೊಟ್ಟಿದ್ದಾರೆ. That is, ಇವರು ಕಂಪನಿನ ಕಟ್ಟೋದಕ್ಕೆ ಆಗಲಿಲ್ಲ ಅಂತಂದರೆ ಬ್ರಿಟಿಷ್ ಗವರ್ಮೆಂಟ್ ತಿರ್ಗಾ ಕಟ್ಬಿಡುತ್ತೆ ಅಂತ ಹೇಳಿ ಒಂದು ಟೂ ಬಿಲಿಯನ್ ಡಾಲರ್ನ ಲೋನ್ ಅಂತ ಕೊಟ್ಟಿದ್ದಾರೆ ಐದು ವರ್ಷದಲ್ಲಿ ತಿರ್ಗಾ ಕಟ್ಟೋದಕ್ಕೆ. ಅದರಿಂದ ತಿರ್ಗಾ ಇದರಿಂದ ಹೊರಗಡೆ ಬಂದ್ಬಿಡ್ತಾರೆ ಅಂತ ಅನ್ನೋದ್ರಲ್ಲಿ ಅವ್ರಿಗೂ ಸಂದೇಹ ಇಲ್ಲ, ನಮಗೂ ಸಂದೇಹ ಇಲ್ಲ.
ಸರ್, ಹೀರೋ, ಬಜಾಜ್ ಈ ತರ ಕಂಪನಿಗಳೆಲ್ಲ ಪ್ರೀಮಿಯಂ ಬೈಕ್ ಅಲ್ಲಿ ಫಿನಿಶ್ ಮಾಡಿದಂತ ಈ ಜಿ ಎಸ್ ಟಿ ಹೈಕ್ ನ ನಾವೇ ಅಬ್ಸರ್ವ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಸೊ ಆ ರೀತಿ ಅಬ್ಸರ್ವ್ ಮಾಡಿದ್ರು ಅಂತ ಅಂದ್ರೆ ಅವರ ರೆವೆನ್ಯೂ ಕಡಿಮೆ ಆಗೋದು, ಅಂದ್ರೆ ಈ ಪ್ರಾಫಿಟ್ ಕಡಿಮೆ ಆಗೋದು ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಈ ತರ ಇರುವಂತ ಸಿಚುವೇಶನ್ ಅಲ್ಲಿ ಈ ಕಂಪನೀಸ್ ನ ನಾವು ರೇಡಾರ್ ಅಲ್ಲಿ ಇಟ್ಬಿಟ್ಟು ಸ್ಟಾಕ್ ಪ್ರೈಸ್ ಕಡಿಮೆ ಆಗುವಾಗ ಕನ್ಸಿಡರ್ ಮಾಡೋದಕ್ಕೆ ರೇಡಾರ್ ಅಲ್ಲಿ ಇಟ್ಕೋಬಹುದಾ?
ಈಗ ಸದ್ಯಕ್ಕೆ ಎರಡು ಔಟ್ ಆಫ್ the ಈ ರೇಡಾರಿಂದ ಹೊರಗಡೆ ಹೋಗ್ಬಿಟ್ಟಿದೆ. ಬಜಾಜು ಹೋಗಿ ಒಂದು ಎರಡರಿಂದ ಮೂರು ವರ್ಷ ಆಗಿದೆ. ಇವರು ಹೋಗಿ ಒಂದು ಎಂಟು ತಿಂಗಳಾಗಿದೆ. ಸೊ ಯಾವಾಗ ನಾನು ಹೇಳಿದ್ನೋ ಆಗ ನೀವು ಕನ್ಸಿಡರ್ ಮಾಡಿದರೆ ಇವತ್ತು ಒಳ್ಳೆ ಪ್ರಾಫಿಟಲ್ಲಿ ಇದ್ದಿರ್ತೀರ. ತಿರ್ಗಾ ಯಾವಾಗ ಬರುತ್ತೋ ಆಗ ನಾವು ಹೇಳ್ತೀವಿ.
ಸೊ ಸೆಪ್ಟೆಂಬರ್ ತಿಂಗಳು ಮಾತ್ರ foreign investors two point seven billion ಡಾಲರ್ಸ್ಗೆ stocks ನ ಮಾರ್ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಸೊ ಈಗಲಾದ್ರೂ ನಾವು ಟೀ ಕಾಫಿ ರೇಂಜ್ ನ ದಾಟಿ ಲಂಚ್ ಲೆವೆಲ್ಗೆ ಇಲ್ಲ ಅಂತಂದ್ರು ಒಂದು ಬ್ರಂಚ್ ಲೆವೆಲ್ಗೆ ಬರ್ಬೋದಾ?
ಇಲ್ಲ, ಇನ್ನೂ ಕೆಳಗೆ ಇಳಿದ್ರೇನೆ ಬ್ರಂಚು. ಇನ್ನೂ ಕೂಡ ಟಿಫನ್ ಕಾಫಿ ರೇಂಜಲ್ಲೇ ಇದ್ದೀವಿ. ಅದು ತುಂಬ ಫ್ಯಾಕ್ಟರ್ಸ್ ಇದೆ. It does not depend only on a number, it depends on several external macro ಎನ್ವೈರ್ಮೆಂಟ್ಸ್ನ ಇಟ್ಕೊಂಡೇ ಹೇಳೋದಕ್ಕಾಗತ್ತೆ. ಧನ್ಯವಾದಗಳು.